ಕಾಂಗ್ರೆಸ್ ನಾಯಕ ಉದ್ಯಮಿ ಪ್ರಸಾದ್ ರಾಜ್ ಕಾಂಚನ್ ಇವರ ಹುಟ್ಟುಹಬ್ಬದ ಪ್ರಯುಕ್ತ ಭಾನುವಾರ ಉಡುಪಿ ಬ್ಲಾಕ್ ಯುವ ಕಾಂಗ್ರೆಸ್ ನೇತ್ರದಾನ ನೋಂದಣಿ ಹಾಗೂ ಅರಿವು ಶಿಬಿರ ನಡೆಯಿತು. ಶಿಬಿರವನ್ನು ಮಾಜಿ ಸಚಿವ ಹಾಗೂ ಕೆಪಿಸಿಸಿ ಪ್ರಚಾರ ಸಮಿತಿ ಅಧ್ಯಕ್ಷರಾದ ವಿನಯ್ ಕುಮಾರ್ ಸೊರಕೆ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಪ್ರಸಾದ್ ರಾಜ್ ಕಾಂಚನ್ ಅವರು ತಮ್ಮ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿದ್ದು, ಈ ಮೂಲಕ ಸಮಾಜಕ್ಕೆ ನಾವು ಏನಾದರೂ ನೀಡಬೇಕು ಎನ್ನುವ ಮೂಲಕ ಉತ್ತಮ ಸಂದೇಶವನ್ನು ನೀಡಿದ್ದಾರೆ. ಇಂದಿನ ಯುವ ಜನತೆ ಸಮಾಜಪರ ಕಾಳಜಿ ಹೊಂದುವ ಮೂಲಕ ಉತ್ತಮ ನಾಗರಿಕರಾಗಿ ಬದುಕಬೇಕು ಎಂದರು.
ಯುವಕರ ಸ್ವರ ಕೇಳದೆ ಹೆಚ್ಚು ನಿಮಿಷ ಯುವಕರನ್ನು ಆಕರ್ಷಣೆ ಮಾಡುವಂಥ ದೀಪ ಏನಿದೆ ಅದು ನೋಡದೆ ಬಹಳಷ್ಟು ದಿವಸ ಆಯಿತು. ಹೆಚ್ಚು ನಿಮಿಷ ಇವತ್ತು ಪ್ರಸಾದ್ ಕಾಂಚನ್ರವರ ಈ ಹುಟ್ಟುಹಬ್ಬದ ದಿವಸ ಇವತ್ತು ಒಂದು ರೀತಿಯಲ್ಲಿ ಒಂದು ನಮ್ಮನ್ನೆಲ್ಲ ಸ್ಫೂರ್ತಿಗೊಳಿಸುವಂಥ ಒಂದು ಕಾರ್ಯಕ್ರಮ ಇವತ್ತು ಇಲ್ಲಿ ನಡೆದಿದೆ. ನಾನು ಪ್ರಪ್ರಥಮವಾಗಿ ತಮ್ಮೆಲ್ಲರ ಪರವಾಗಿ ಪ್ರಸಾದ್ ಕಾಂಚನ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಸಲ್ಲಿಕೆ ಮಾಡಿಕೊಂಡು, ನಾವೆಲ್ಲ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತೇವೆ. ಹೆಚ್ಚಿನ ಅಂಶ ಈ ಒಂದು ಕಾರ್ಯಕ್ರಮವನ್ನ ಶ್ರೀಯುತ ಪ್ರಸಾದ್ ಕಾಂಚನ್ ಅವರು, ಅವರ ತಾಯಿ, ಅವರ ಕುಟುಂಬಸ್ಥರು, ಅವರ ಸಂಬಂಧಿಕರ ಜೊತೆಯಲ್ಲಿ ಎಲ್ಲೋ ಒಂದು ಹೋಟೆಲ್ನಲ್ಲಿ ಅಥವಾ ಇವತ್ತು ಕೇಕ್ ಕಟ್ ಮಾಡೋದ್ರ ಮುಖಾಂತರ ಮಾಡ್ಬೋದಿತ್ತು. ಆದರೆ ಇವತ್ತು ಅವರು ಒಂದು ಉದ್ದೇಶವನ್ನು ಇಟ್ಕೊಂಡು ಹೆಚ್ಚಿನ ಅಂಶ ನಮ್ಮ ಯುವ ಸಮುದಾಯ, ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು ನಿರಂತರವಾಗಿ ದೇಶದಾದ್ಯಂತ ಯುವಕರನ್ನು ಸಂಘಟಿಸುವುದರ ಬಗ್ಗೆ, ಯುವಕರ ಆಶಾಭಾವನೆಗಳ ಬಗ್ಗೆ, ಮುಂದಿನ ಭವಿಷ್ಯ ಇರಬೇಕು ಅನ್ನುವಂಥ ರೀತಿಯಲ್ಲಿ ಬಹಳಷ್ಟು ಇವತ್ತು ಮುತುವರ್ಜಿಯಿಂದ ಜವಾಬ್ದಾರಿ ಸಂಸ್ಕಾರವನ್ನು ಮಾಡ್ತಾ ಇದ್ದಾರೆ. ಅಂಥ ಸಮಯದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಯುವಕರ ಸಂಘಟನೆ ಕೊರತೆ ಇದೆ ಅನ್ನುವಂಥ ಸಮಯದಲ್ಲಿ ಆ ಯುವಕರನ್ನೆಲ್ಲ ಒಟ್ಟು ಸೇರಿಸಿಕೊಂಡು, ಹೆಚ್ಚಿನ ಅಂಶ ನಾನು ಬ್ಲಾಕಿನ ಎರಡು ಯುವಕ ಕಾಂಗ್ರೆಸ್ಸಿನ ಅಧ್ಯಕ್ಷರು ಕೂಡ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಅಭಿನಂದನೆ ಸಲ್ಲಿಕೆ ಮಾಡ್ತೇನೆ. ಇವತ್ತು ಆ ಯುವಕರನ್ನೆಲ್ಲ ಒಟ್ಟು ಸೇರಿಸಿ ಇವತ್ತು ನಾವು ಸಮಾಜಮುಖಿಯಾಗಿರ್ಬೇಕು, ಸಮಾಜ ಜನರಿಗೆ ಒಳಿತಾಗುವಂತ ಕೆಲಸ ಕಾರ್ಯವನ್ನು ಮಾಡಬೇಕು. ನಮ್ಮ ನಂತರ ನಮ್ಮ ನೇತ್ರದಾನವನ್ನ, ಕಣ್ಣನ್ನ ದಾನ ಮಾಡುವಂತ ಅವಕಾಶ ಆಗಬೇಕು, ದೃಷ್ಟಿ ಕೊಡಬೇಕು, ಸಮಾಜಕ್ಕೆ ದೃಷ್ಟಿ ಕೊಡಬೇಕು. ಅನೇಕ ಎಷ್ಟೋ ಜನರಿದ್ದಾರೆ, ದೃಷ್ಟಿ ಇಲ್ಲದಂತ ಜನರಿದ್ದಾರೆ. ಕಣ್ಣು ಎಲ್ಲವನ್ನು ಕೂಡ ಇವತ್ತು ನಮಗೆ ಅರಿವು ಮೂಡಿಸ್ತದೆ. ಇಲ್ಲ ಹೆಚ್ಚು ನಿಮಿಷ ಅಂತ ಅಮೂಲ್ಯವಾದಂತ ನಮ್ಮ ನಮ್ಮ ಶರೀರದ ಅಂಗಾಂಗ ಹೆಚ್ಚು ನಿಮಿಷ ಅದನ್ನ ದಾನ ಮಾಡುವಂತ ರೀತಿಯ ಇಲ್ಲಿ ಯುವಕ ಕಾಂಗ್ರೆಸ್ ಸ್ನೇಹಿತರು ಬಹಳಷ್ಟು ಹೊಸಬರಾಗಿ ಇಲ್ಲಿ ಬಂದಿರ್ಬೋದು. ಅವರ ಪ್ರಥಮ ದೀಕ್ಷೆ ಏನು ಅಂತ ಹೇಳಿದ್ರೆ, ಈ ಹುಟ್ಟುಹಬ್ಬದ ದಿವಸ ಅವರ ಪ್ರಥಮ ದೀಕ್ಷೆ ಏನು ಅಂತ ಹೇಳಿದ್ರೆ, ನಾವು ಸಮಾಜಕ್ಕೆ ದೃಷ್ಟಿ ಕೊಡಬೇಕು, ಸಮಾಜಕ್ಕೆ ಇವತ್ತು ಆ ಪವಿತ್ರವಾದಂಥ ನಮ್ಮ ಶರೀರದ ಅಂಗವನ್ನ ದಾನ ಮಾಡುವಂಥ ರೀತಿಯಲ್ಲಿ ಇರಬೇಕು ಅನ್ನೋ ಉದ್ದೇಶವನ್ನು ಇಟ್ಟುಕೊಂಡು ಈ ಕಾರ್ಯಕ್ರಮ ಅಳವಡಿಸುವಂತ ಕಾರ್ಯಕ್ರಮ ಆಗಿದೆ. ಹೆಚ್ಚು ನಿಮಿಷ ನಮ್ಮ ಪಕ್ಷದಲ್ಲಿ ಮೊನ್ನೆ ಮೊನ್ನೆ ಉದಯ್ ಕುಮಾರ್ ಶೆಟ್ಟರ್ ಅವರು ಹೆಬ್ರಿಯಲ್ಲಿ ಇವತ್ತು ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದರು. ಯಾರು ತೊಂಬತ್ತು ಪರ್ಸೆಂಟ್ಗಿಂತ ಜಾಸ್ತಿ ಫಲಿತಾಂಶ ಪಡೆದಿದ್ದಾರೆ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ, ನಾನೂರು ಮಂದಿಗಿಂತ ಮಿಕ್ಕಿ ಜನರಿಗೆ ಸ್ಕಾಲರ್ಶಿಪ್ ಕೊಡುವಂಥ ಕೆಲಸ ಕಾರ್ಯವನ್ನು ಮಾಡಿದರು. ವಿದ್ಯಾ ವಿದ್ಯಾ ಜ್ಞಾನದ ಬಗ್ಗೆ ಇವತ್ತು ಪ್ರೇರೇಪಣೆ ಕೊಡುವಂಥ ಕೆಲಸ ಕಾರ್ಯವನ್ನ ಅವರು ಅವರ ಹುಟ್ಟುಹಬ್ಬ ದಿವಸ ಮಾಡಿದರು. ನಾನು ಕೂಡ ನನ್ನ ಹುಟ್ಟುಹಬ್ಬವನ್ನ ಬುದ್ಧಿಮಾಂದ್ಯಮ ಶಾಲೆ ಮಾನಸದಲ್ಲಿ ಯಾವತ್ತೂ ಪ್ರತಿ ವರ್ಷ ಕೂಡ ಆಚರಣೆ ಮಾಡ್ತೇವೆ. ಹೆಚ್ಚು ನಿಮಿಷ ಇದರಲ್ಲಿ ಏನು ತೋರಿಸ್ತದೆ ಅಂತ ಹೇಳಿದ್ರೆ, ನಾವು ನಮಗೋಸ್ಕರ ಹುಟ್ಟುಹಬ್ಬವನ್ನು ಆಚರಣೆ ಮಾಡುವುದಲ್ಲ, ನಮ್ಮ ಹುಟ್ಟುಹಬ್ಬದ ಹೆಸರಿನಲ್ಲಿ ನಾವು ಸಮಾಜಕ್ಕೋಸ್ಕರ ಏನಾದರೂ ಒಂದು ಒಳ್ಳೆಯ ಸಂದೇಶ ಕೊಡುವಂತ ಕಾರ್ಯಕ್ರಮ ಆಗಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಇವತ್ತು ಆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವಂಥ ಕಾರ್ಯಕ್ರಮನ ಇವತ್ತು ಬಹಳ ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ಒಂದು ಮಹತ್ವದ ಇದೆ ಅಂತ ಹೇಳಿ ತಪ್ಪಾಗಲಿಕ್ಕಿಲ್ಲ. ಅಂಥ ಕಾರ್ಯಕ್ರಮನ ಅಳವಡಿಸುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ಹೆಚ್ಚು ನಿಮಿಷ ಇಲ್ಲಿ ಯಾರ್ಯಾರು ನೇತ್ರದಾನ ಮಾಡಲಿಕ್ಕೆ ಮುಂದೆ ಬಂದಿದ್ದೀರಿ ಅವರೆಲ್ಲರಿಗೂ ಕೂಡ ತುಂಬ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಕೆ ಮಾಡಿಕೊಂಡು, ತಾವೆಲ್ಲ ಹೊಸ ಪೀಳಿಗೆಯ ಜನ, ಇವತ್ತು ನಮ್ಮ ರಾಜೀವ್ ಗಾಂಧಿ ಅವರು ಕನಸನ್ನು ಕಂಡಿದ್ರು. ಇಪ್ಪತ್ತೊಂದು ವರ್ಷದ ವಯೋಮಿತಿಯವರಿಗೆ ಹದಿನೆಂಟು ವರ್ಷದ ವಯೋಮಿತಿಯವರಿಗೆ ಮತದಾನ ಕೊಡುವಂತ ಹಕ್ಕನ್ನು ಕೊಟ್ಟರು. ಯಾಕೆ ಕೊಟ್ಟರು ಅಂತ ಹೇಳಿದ್ರೆ, ಈ ದೇಶದ ಭವಿಷ್ಯವನ್ನು ತೀರ್ಮಾನ ಮಾಡುವಂತ ಶಕ್ತಿ ಯುವಕರಲ್ಲಿರಬೇಕು ಅನ್ನುವಂಥ ಉದ್ದೇಶಕ್ಕೋಸ್ಕರ ಇವತ್ತು ವಯೋಮಿತಿಯನ್ನ ಇಪ್ಪತ್ತೊಂದು ವರ್ಷ ಇದ್ದನ್ನ ಹದಿನೆಂಟು ವರ್ಷ ಮಾಡಿ ಇವತ್ತು ಸಾಕಷ್ಟು ಯುವಕರಿಗೆ ಈ ದೇಶ, ಈ ರಾಷ್ಟ್ರದ ಒಂದು ಆಡಳಿತ ವ್ಯವಸ್ಥೆಯನ್ನ, ಈ ರಾಜ್ಯದ ಆಡಳಿತ ವ್ಯವಸ್ಥೆಯನ್ನ ಸ್ಥಳೀಯವಾಗಿರ್ಬೋದು ಎಲ್ಲವೂ ಕೂಡ ನಿರ್ಧರಿಸುವಂತ ಒಂದು ಇದನ್ನ ರಾಜೀವ್ ಗಾಂಧಿ ಅವರು ಕೊಡುಗೆಯನ್ನ ಕೊಟ್ಟರು. ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ, ಶ್ರೀಯುತ ಸಿದ್ದರಾಮಯ್ಯ ನೇತೃತ್ವದಲ್ಲಿರುವ ಸರ್ಕಾರ, ಅದೇ ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿರುವಂತಹ ಸರ್ಕಾರ ಯುವ ನಿಧಿ ಅನ್ನುವಂಥ ಒಂದು ನಿಧಿಯನ್ನ, ಗ್ಯಾರಂಟಿಯನ್ನ ಕೊಟ್ಟು ಯಾವತ್ತೂ ಕೂಡ ಯುವಕರನ್ನ ನಾವು ಮರೆತಿಲ್ಲ ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಸಾಕಷ್ಟು ಪದವೀಧರರಿಗೆ ಪೆನ್ಷನ್ ಕೊಡುವಂತ ಒಂದು ಕಾರ್ಯಕ್ರಮವನ್ನು, ಚಾಲನೆ ಕೊಡುವಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ಯುವಕರ ಪರವಾಗಿ ಯುವ ಸಮುದಾಯಕ್ಕೆ ಕೊಡುಗೆ ನೀಡುವಂತ ಕೆಲಸ ಕಾರ್ಯದ ಮಟ್ಟಿಗೆ ದಿಟ್ಟ ಹೆಜ್ಜೆ ನೀಡುವಂತ ಕೆಲಸ ಕಾರ್ಯವನ್ನು ಮಾಡಿದ್ದಾರೆ. ಆದರೆ ನಮ್ಮ ವಿರೋಧ ಪಕ್ಷ ಹೆಚ್ಚಿನ ಅಂಶ ಹನ್ನೊಂದು ವರ್ಷಗಳ ಹಿಂದೆ ಈ ರಾಷ್ಟ್ರದ ಪ್ರಧಾನಮಂತ್ರಿಯಾಗಿ ಬಂದಂತ ಮೋದಿಯವರು ಘೋಷಣೆ ಮಾಡಿದರು, ಒಂದು ವರ್ಷಕ್ಕೆ ಎರಡು ಕೋಟಿ ಜನರಿಗೆ ಉದ್ಯೋಗ ಕೊಡ್ತೇವೆ ಅಂತ ಹೇಳಿ. ಹನ್ನೊಂದು ವರ್ಷಗಳಾಯ್ತು. ಹನ್ನೊಂದು ವರ್ಷಗಳ ಆಚರಣೆಯನ್ನ ಇವತ್ತು ಬಹಳ ಸಂಭ್ರಮದಿಂದ ಎಲ್ಲ ಕಡೆಯಲ್ಲಿ ಆಚರಿಸಿದ್ದಾರೆ. ಇಪ್ಪತ್ತೆರಡು ಕೋಟಿ ಯುವಕರಿಗೆ ಉದ್ಯೋಗ ಕೊಡಬೇಕಾಗಿತ್ತು. ಆದರೆ ಇವತ್ತು ಒಂದು ಲಕ್ಷ ಜನರಿಗೆ ಕೂಡ ಉದ್ಯೋಗ ಸಿಗುವಂತ ಅವಕಾಶ ಆಗಲಿಲ್ಲ. ಇದು ಯುವಕರಿಗೆ ಮಾಡಿದಂಥ ದ್ರೋಹ. ಯುವಕರನ್ನ ಬರೇ ದಾರಿ ತಪ್ಪಿಸುವಂಥದ್ದು, ಅವರ ಅವರ ಅವರಲ್ಲಿ ಬೇರೆ ಬೇರೆ ರೀತಿಯ ಸಾಮಾಜಿಕ ಪಿಡುಗುಗಳನ್ನು ತುಂಬುವುದರ ಮುಖಾಂತರ ಅವರ ಭವಿಷ್ಯವನ್ನು ಹಾಳು ಮಾಡುವಂಥ ಕೆಲಸ ಕಾರ್ಯವನ್ನ ಕೆಲವು ಸಂಘಟನೆಗಳು ಮಾಡ್ತಾ ಇದೆ. ಇದರ ಬಗ್ಗೆ ನಾವು ಜಾಗೃತರಾಗಿರ್ಬೇಕು. ಇವತ್ತು ಏನು ಇಲ್ಲಿ ಯುವಕರು ತಾವು ಸೇರಿದ್ದೀರಿ, ಇವತ್ತು ನಮ್ಮ ದೇಶ ದಾಸ್ಯದಲ್ಲಿದ್ದಂಥ ಸಂದರ್ಭದಲ್ಲಿ ದಾಸ್ಯದ ಬಿಡುಗಡೆಗೋಸ್ಕರ ಹೋರಾಟ ಮಾಡಿದಂಥ, ತನ್ನ ಮನೆ ಮಠ ಸರ್ವಸ್ವವನ್ನು ತ್ಯಾಗ ಮಾಡಿ ಬ್ರಿಟಿಷರ ಬಂದೂಕಿನ ಎದುರು ಎದೆಯನ್ನು ಕೊಟ್ಟು ಇವತ್ತು ಈ ದೇಶಕ್ಕೋಸ್ಕರ ಜೈಲಿಗೆ ಹೋಗಿ ಬಲಿದಾನ ಮಾಡಿದಂಥ ಆ ಮಹಾತ್ಮ ಗಾಂಧೀಜಿಯವರ ಪೀಳಿಗೆಯ ಜನ ನಾವು. ಈ ದೇಶದಲ್ಲಿ ನೂರ ನಲವತ್ತು ಕೋಟಿ ಜನ ಇದೆ. ನೂರ ನಲವತ್ತು ಕೋಟಿ ಜನರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ಏನಿದೆ, ಆ ಸಂಘ ಸಂವಿಧಾನದ ಮುಖಾಂತರ ನೂರ ನಲವತ್ತು ಕೋಟಿ ಜನರನ್ನು ಕೂಡ ಒಟ್ಟು ಸೇರಿಸುವಂತ ಒಂದು ಶಕ್ತಿ ಇರುವಂತ ಸಮಯದಲ್ಲಿ ನಾವು ಬೇರೆ ಬೇರೆ ಧರ್ಮ, ಬೇರೆ ಬೇರೆ ಜಾತಿ, ಬೇರೆ ಬೇರೆ ಭಾಷೆ, ವಿಭಿನ್ನ ಸಂಸ್ಕೃತಿಯ ಜನರು ನಾವಿದ್ರು ಕೂಡ ನಾವೆಲ್ಲರೂ ಕೂಡ ಭಾರತೀಯರು ಅನ್ನುವಂಥ ರೀತಿಯಲ್ಲಿ ನಮ್ಮನ್ನ ಒಟ್ಟು ಸೇರಿಸುವಂತ ಒಂದು ಅವಕಾಶ ನಮ್ಮ ಸಂವಿಧಾನದ ಹಿನ್ನೆಲೆಯಲ್ಲಿದೆ. ಈ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದವರು, ನಮ್ಮ ಪಕ್ಷದ ತತ್ವ, ಕಾರ್ಯಕ್ರಮಕ್ಕೆ, ನಾಯಕತ್ವಕ್ಕೆ ಹೊಂದಿಕೊಂಡು ನಮ್ಮನ್ನು ನಾವು ಸಮರ್ಪಣೆ ಮಾಡಿಕೊಳ್ಬೇಕು. ಇತ್ತೀಚಿನ ದಿವಸ ಅಹಮದಾಬಾದ್ನಲ್ಲಿ ನಡೆದಂತ ಯಾವ ರೀತಿಯ ಎ ಸಿ ಸೆಷನ್ ಏನಿದೆ, ಅಲ್ಲಿ ಇವತ್ತು ಆ ಸಂದೇಶವನ್ನು ಕೊಟ್ಟಿದ್ರು. ಸಮ ಇವತ್ತು ಸಮರ್ಪಣೆ, ತನ್ನನ್ನು ತಾನು ಮುಡಿಪಾಗಿ ಇಟ್ಕೊಳ್ಬೇಕಾಗಿದ್ರೆ ಇವತ್ತು ನಮ್ಮ ಯುವ ಸಮುದಾಯ ಮುಡಿಪಾಗಿ ಇಟ್ಕೊಂಡಾಗ ಮಾತ್ರ ಸಾಧ್ಯ ಆಗ್ತದೆ. ಸಂಕಲ್ಪ ಮಾಡುವಂಥದ್ದು ನಾವೆಲ್ಲರೂ ಕೂಡ ನಮ್ಮ ಸಿದ್ಧಾಂತಗಳಿಗೆ ಸಂಕಲ್ಪ ಮಾಡುವಂಥ ಕೆಲಸ ಕಾರ್ಯವನ್ನು ಮಾಡಬೇಕು. ಸಂಘರ್ಷ ಮಾಡಬೇಕಾಗಿದ್ರೆ ಯುವಕರೇ, ನಾವು ಸಂಘರ್ಷ ಮಾಡುವಂಥ ಸಮಯದಲ್ಲಿ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿದ್ದಂಥ ವಿಚಾರದ ಎಡೆಯಲ್ಲಿ ನಾವು ಸಂಘರ್ಷವನ್ನು ಮಾಡಬೇಕು. ಸಿದ್ಧಾಂತಕ್ಕೆ ರೂಪಿತವಾದಂಥ ವಿಚಾರದಲ್ಲಿ ಸಂಘರ್ಷ ಮಾಡಬೇಕು. ನಮ್ಮನ್ನ ಎಲ್ಲೋ ದಾರಿ ತಪ್ಪಿಸಿ ಬೇರೆ ಬೇರೆ ರೀತಿಯಲ್ಲಿ ನಮ್ಮ ಭವಿಷ್ಯವನ್ನು ಹಾಳು ಮಾಡುವಂಥದ್ದು, ಇದಕ್ಕೆ ನಾವು ಅದಕ್ಕೆ ಅವಕಾಶವನ್ನು ಕೊಡದೆ ನಾವು ಜವಾಬ್ದಾರಿತ, ತಾವೆಲ್ಲರೂ ಯಾರು ಯುವ ಕಾಂಗ್ರೆಸ್ ಇಲ್ಲಿ ಸೇರಿದ್ದೀರಿ, ತಾವೆಲ್ಲರೂ ಕೂಡ ಮಹಾತ್ಮ ಗಾಂಧೀಜಿಯವರ ಪೀಳಿಗೆ ಜನ ನಾವು, ನಮ್ಮ ಕಾಂಗ್ರೆಸ್ ಪಕ್ಷದ ಪೀಳಿಗೆಯ ಜನ ನಾವು. ಮುಂದಿನ ಭವಿಷ್ಯ ತಮ್ಮ ಕೈಯಲ್ಲಿದೆ. ಇಲ್ಲಿ ಆಗಮಿಸಿದಂತ ಎಲ್ಲ ಯುವಕ ಮಿತ್ರರು ಮುಂದಕ್ಕೆ ಏನಾಗ್ತಾರೆ, ಹೆಚ್ಚಿನ ಅಂಶ ಅವರ ಭವಿಷ್ಯ ಹೇಳಲಿಕ್ಕೆ ಸಾಧ್ಯತೆ ಇಲ್ಲ. ರಾಜಕೀಯದಲ್ಲಿ ಎಂ ಎಲ್ ಎ ಆಗ್ಬೋದು, ಎಂ ಪಿ ಆಗ್ಬೋದು, ಮಿನಿಸ್ಟರ್ ಆಗ್ಬೋದು, ಬೇರೆ ಬೇರೆ ಹುದ್ದೆಗಳನ್ನು ಅಲಂಕರಿಸುವಂತ ಅವಕಾಶಗಳು ಬರ್ಬೋದು. ಪ್ರತಿಯೊಬ್ಬ ಯುವಕರ ಹತ್ರ ಕೂಡ ಸಾಮರ್ಥ್ಯ ಇದೆ. ನಮ್ಮ ಆಸ್ಕರ್ ಫೆರ್ನಾಂಡಿಸ್ ಅವರು ಒಂದು ಮಾತು ಹೇಳ್ತಾ ಇದ್ರು, ಹನುಮಂತ ಲಂಕೆಗೆ ಹಾರೋದಕ್ಕಿಂತ ಮೊದಲು ಹನುಮಂತನ ಶಕ್ತಿ ಹನುಮಂತನಿಗೆ ಗೊತ್ತಿಲ್ಲ ಆಯ್ತಂತೆ. ಅದೇ ರೀತಿಯಲ್ಲಿ ಪ್ರತಿಯೊಬ್ಬ ಯುವಕರ ಹತ್ರ ಕೂಡ ಶಕ್ತಿ ಇದೆ. ನಮ್ಮ ಶಕ್ತಿ ನಮಗೆ ಗೊತ್ತಿಲ್ಲ. ಇವತ್ತು ಆ ದೃಷ್ಟಿಯಲ್ಲಿ ತಾವೆಲ್ಲರೂ ಕೂಡ ತಮ್ಮ ಹತ್ರ ಪ್ರತಿಯೊಬ್ಬರ ಕೂಡ ಶಕ್ತಿ ಇದೆ. ನೂರಕ್ಕೆ ನೂರು ಪಾಲು ಕೂಡ ತಮ್ಮನ್ನ ಕಾಂಗ್ರೆಸ್ ಪಕ್ಷಕ್ಕೆ ಸಮರ್ಪಣೆ ಮಾಡಿಕೊಂಡು ಮುಂದೆ ಸಮಾಜಮುಖಿಯಾಗಿ ನನಗೋಸ್ಕರ ಬದುಕುವಂಥದ್ದಲ್ಲ, ಸಮಾಜಕ್ಕೋಸ್ಕರ ನಾನು ಬದುಕುವಂಥದ್ದು ಅನ್ನುವಂಥ ದಿಶೆಯಲ್ಲಿ ತಾವೆಲ್ಲರೂ ಕೂಡ ಸಂಕಲ್ಪ ಮಾಡಿಕೊಂಡಾಗ ಹೆಚ್ಚಿನ ಅಂಶ ಸಮಾಜ ಬದಲಾವಣೆ ಆಗಲಿಕ್ಕೆ ಅವಕಾಶ ಇದೆ. ಆ ಕೆಲಸ ಕಾರ್ಯವನ್ನ ಪ್ರಸಾದ್ ಕಾಂಚನ್ ರವರು ಇವಾಗ ನಡೆಸ್ತಾ ಇದ್ದಾರೆ. ಹೆಚ್ಚಿನ ಅಂಶ ಅವರ ನೇತೃತ್ವದಲ್ಲಿ ತಾವೆಲ್ಲರೂ ಕೂಡ ಈ ಒಂದು ಯುವಕ ಕಾಂಗ್ರೆಸ್ ಸಂಘಟನೆಯನ್ನ ಮುಂದಿನ ದಿವಸ ಇಡೀ ಕರ್ನಾಟಕ ರಾಜ್ಯದಲ್ಲಿ ಉಡುಪಿ ಕ್ಷೇತ್ರದ ಯುವಕ ಕಾಂಗ್ರೆಸ್ ಅಂತ ಹೇಳಿದ್ರೆ ಬಹಳಷ್ಟು ಬಲಿಷ್ಠ ಅನ್ನುವಂಥ ರೀತಿಯಲ್ಲಿ ಆ ಸಂಘಟನೆ ಬೆಳೆಸುವಂತ ಕೆಲಸ ಕಾರ್ಯವನ್ನ ತಾವೆಲ್ಲರೂ ಕೂಡ ದೀಕ್ಷೆ ಕೊಡಬೇಕು ಅಂತ ಅವರ ಕೈ ಪ್ರಾರ್ಥನೆ ಮಾಡ್ತೀನಿ.
ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಪ್ರಸಾದ್ ನೇತ್ರಾಲಯದ ನೇತ್ರ ತಜ್ಞೆ ಡಾಕ್ಟರ್ ಮೇಘನಾ ನೇತ್ರದಾನದ ಮಹತ್ವವನ್ನು ವಿವರಿಸಿ, ದಾನಿಗಳ ಆಶಯವನ್ನು ಅವರ ಮರಣಾನಂತರ ಅವರು ಕುಟುಂಬವರ್ಗದವರು ಕಾರ್ಯಗತ ಮಾಡಬೇಕು. ಮೃತರ ದೇಹದಿಂದ ಕಣ್ಣು ಗುಡ್ಡೆಯನ್ನು ಇಡಿಯಾಗಿ ತೆಗೆದರೂ ನಾಟಿ ಮಾಡಲು ಕೇವಲ ಕಾರ್ನಿಯಾವನ್ನು ಬಳಸಲಾಗುತ್ತದೆ.
ಇಡೀ ಗುಡ್ಡೆಯ ಬದಲು ಕೇವಲ ಕೋಡ್ಪರೆಯನ್ನು ಬಳಸಬಹುದು. ಕಣ್ಣುಗುಡ್ಡೆ ತೆಗೆದ ಮೇಲೆ ಅದರ ಗೂಡಿನಲ್ಲಿ ಗಾಜಿನ ಇಲ್ಲವೇ ಕೃತಕ ಕಣ್ಣುಗಳನ್ನು ಇರಿಸಿ ರೆಪ್ಪೆಗಳನ್ನು ಜೋಡಿಸಿ ಹೊಲಿಯಲಾಗುತ್ತದೆ. ಮುಖದ ಸಹಜ ಚಹರೆಯಲ್ಲಿ ಯಾವುದೇ ಬದಲಾವಣೆ ಕಾಣಲಾರದು ಎಂದರು.
ಮಾಡಿದ್ರೆ ಬೇರೆಯವ್ರಿಗೆ ನಾವು ದೃಷ್ಟಿ ಕೊಡ್ಬೋದು, ಬೇರೆಯವರಿಗೆ ನಾವು ಬೆಳಕು ಕೊಡ್ಬೋದು. ಅದು ಮೇನ್ ಉದ್ದೇಶ ಆಗಿರುತ್ತೆ. ಈಗ ನಮ್ಮ ದೇಶದಲ್ಲಿ ಆಲ್ಮೋಸ್ಟ್ ಐವತ್ತು ಲಕ್ಷ ಜನ ಕುರುಡರಿದ್ದಾರೆ, ಕುರುಡ ಜನಾಂಗ ಇದೆ. ಅದರಲ್ಲಿ ಹತ್ತರಿಂದ ಹನ್ನೆರಡು ಲಕ್ಷ ಜನ ಕಾರ್ನಿಯಾ ಬ್ಲೈಂಡ್ನೆಸ್, ಅಂದ್ರೆ ಕಣ್ಣಿನ ಕರಿಗುಡ್ಡೆ ಬ್ಲೈಂಡ್ನೆಸ್ ಇಂದ ಬಳಲುತ್ತಿದ್ದಾರೆ. ಇವರಿಗೆ ನಾವು I donate ಮಾಡಿದ್ರೆ ನಮ್ಮ ಆ ಡೊನೇಟ್ ಆಗಿರೋ ಐದು ಕರಿಗುಡ್ಡೆ ಇರುತ್ತಲ್ಲ, ಅದನ್ನ ಯೂಸ್ ಮಾಡಿ ಅವರಿಗೆ ಬೆಳಕು ಕೊಡ್ಬೋದು, ಅವರಿಗೆ ದೃಷ್ಟಿ ಕೊಡ್ಬೋದು. ಸೊ ನೀವ ಈಗ ನಾನು ಒಬ್ಬರ ಹತ್ರ ಮಾತಾಡ್ತಾ ಇದ್ದೆ, ಅವ್ರೇನಂತ ಇದ್ರು ಅಂದ್ರೆ ನನಗೆ ದೃಷ್ಟಿ ಇಲ್ಲ, ನಾನು ಡೊನೇಟ್ ಮಾಡಿದ್ರು ಉಪಯೋಗ ಇಲ್ಲ ಅಂತ. ಆ ಮೂಢನಂಬಿಕೆಯನ್ನು ನಾವು ತೆಗಿಬೇಕು. ಈಗ ಅವ್ರ ಕಣ್ಣಲ್ಲಿ ಈಗ ಪೊರೆ ಆಪರೇಷನ್ ಮಾಡಿಸ್ಕೊಂಡಿದ್ದಾರೆ, ಇಲ್ಲ ಡಯಾಬಿಟಿಕ್ ರೆಟಿನೋಪತಿ, ಗ್ಲೋಕೋಮಾ ತೊಂದ್ರೆ, ಯಾವುದೇ ಕಣ್ ತೊಂದ್ರೆ ಇದ್ರೂನು ಅವರ ಕರಿಗುಡ್ಡೆ ಹೆಲ್ತಿ ಇದ್ರೆ, ಕಣ್ಣಿನ ಕಾರ್ನಿಯಾ ಹೆಲ್ತಿ ಇದ್ರೆ ಅವರು ಐ ಡೊನೇಷನ್ ಮಾಡ್ಬೋದು. ಆ ಡೊನೇಟ್ ಮಾಡಿದ ಐದು ಕರಿಗುಡ್ಡೆ ಮತ್ತೆ ಸ್ಕ್ಲೀರಾ ಅಂತ ಇರುತ್ತೆ, ಈ ಎಲ್ಲ ಪಾರ್ಟ್ಸ್ ನ ಉಪಯೋಗಿಸ್ಕೋಬಹುದು, ಐದು ಪಾರ್ಟ್ಸ್ ಉಪಯೋಗಿಸ್ಕೋಬಹುದು. ಈಗ ಒಬ್ರು I donate ಮಾಡಿದ್ರೆ ಅದರಿಂದ ಇಬ್ಬರಿಗೆ ಹೆಲ್ಪ್ ಆಗುತ್ತೆ, ಇಬ್ರಿಗೆ ನಾವು ಹೆಲ್ಪ್ ಮಾಡ್ಬೋದು. ಆ, ಈಗ ವರ್ಷದಲ್ಲಿ ಆಲ್ಮೋಸ್ಟ್ ಮೂವತ್ ಸಾವಿರ ಜನ ಅಷ್ಟೇ I donate ಮಾಡ್ತಾರೆ. ಮೂವತ್ ಸಾವಿರ ಜನ ಅಂದ್ರೆ ಅರವತ್ ಸಾವಿರ ಕಣ್ಣುಗಳು ಸಿಗುತ್ತೆ ನಮ್ಗೆ ಯೂಸ್ ಮಾಡೋದಕ್ಕೆ. ಆದ್ರೆ ಬ್ಲೈಂಡ್ನೆಸ್ ಇಂದ ಬಳಲುತ್ತಿರೋ ಜನ ಹತ್ತು ಲಕ್ಷ, ಹತ್ತು ಟು ಹನ್ನೆರಡು ಲಕ್ಷ ಜನ. ಈ ಗ್ಯಾಪ್ ಏನಿದೆ ಅದನ್ನ ನಾವು ಅವೇರ್ನೆಸ್ ಮೂಲಕ ಫಿಲ್ ಮಾಡ್ಬೇಕು, ಓಕೆನಾ? ಐ ಡೊನೇಷನ್ ಅನ್ನೋದು ತುಂಬಾ ಸಿಂಪಲ್ ಇರುತ್ತೆ. ಈಗ ಯಾರೇ ಒಬ್ರು ಮನೆಯಲ್ಲಿ ನಿವೃತ್ತಿ ಹೊಂದಿದ್ದಾರೆ, ಯಾರೇ ಒಬ್ರು ಸತ್ತಿದ್ದಾರೆ ಅಂದ್ರೆ ಅವರ ಸಂಬಂಧಿಕರು ಅಥವಾ ಆತ್ಮೀಯರು ಈ ಡಿಸಿಷನ್ ಅನ್ನು ಮಾಡ್ಬೋದು. ಈಗ ನಾವು ಬದುಕಿದ್ದಾಗ ಪ್ಲೆಜ್ ಮಾಡಿದ್ವಿ ಅಂತವ್ರು ಮಾತ್ರ I donate ಮಾಡ್ಬೋದು ಅಂತ ಇಲ್ಲ. ಈಗ ಅವ್ರ ಸಂಬಂಧಿಕರು, ಅವ್ರ ಮಕ್ಳು ಯಾರು ಇರ್ತಾರೆ, ಅವ್ರು ಕೂಡ ಈ ಡಿಸಿಷನ್ ಅನ್ನು ಅವ್ರಿಗೋಸ್ಕರ ಮಾಡ್ಬೋದು. ನಾವು ಪ್ಲೆಜ್ ಮಾಡ್ಬಿಟ್ಟು ಯಾರಿಗೂ ಹೇಳ್ದಲೇ ಇದ್ರೆ ಯಾರಿಗೂ ಗೊತ್ತಾಗೋದು ಇಲ್ಲ ನಾವು ಪ್ಲೆಜ್ ಮಾಡಿದ್ವಿ, ಡೊನೇಟ್ ಮಾಡ್ಬೋದಿತ್ತು ಅಂತ. ನಾವು ಪ್ಲೆಜ್ ಮಾಡಿರೋ ವಿಷಯನ ನಮ್ಮ ಮಕ್ಕಳಿಗೆ, ನಮ್ಮ ಆತ್ಮೀಯರಿಗೆ ಹೇಳ್ಬೇಕು. ಅವಾಗ ಅವರು ನಾವು ಸತ್ತ ಮೇಲೆ ಅವರು ಅದನ್ನ ಹೇಳ್ತಾರೆ. ಹೆಂಗ್ ಮಾಡೋದು ಅಂದ್ರೆ, ಈಗ I bank ಅಂತ ಇರುತ್ತೆ ನಿಮ್ಮ ಮನೆ ಹತ್ರ, ಅಥವಾ I hospital ಇರುತ್ತಲ್ಲ, ಸತ್ತು ಆರು ಗಂಟೆ ಒಳಗೆ ಇವ್ರಿಗೆ ಕಾಲ್ ಮಾಡಿದ್ರೆ ಅವರು ಒಂದ್ ಟೀಮ್ ಕಳಿಸ್ತಾರೆ. I retrieval team ಅಂತ ಇರುತ್ತೆ, ಅಲ್ಲಿ ಅವ್ರನ್ನ ಕಳಿಸ್ತಾರೆ. ಅವರು ಅರ್ಧ ಗಂಟೆ ಒಳಗೆ ನಿಮ್ಮ ಮನೆಗೆ ಬಂದ್ಬಿಟ್ಟು ಐ ಐಸ್ನೆಲ್ಲ ರಿಟ್ರೀವ್ ಮಾಡ್ಕೊಂಡು ಹೋಗ್ತಾರೆ ಪೇಷಂಟ್. ಈ ಪ್ರೊಸೀಜರ್ ಬರೀ ಹತ್ತರಿಂದ ಹದಿನೈದು ನಿಮಿಷ ಅಷ್ಟೇ ತಗೊಳೋದು.
ನೀವ್ ಅನ್ಕೋಬಹುದು ಇದರಿಂದ.
ಈ ವೇಳೆ ನೇತ್ರದಾನದ ವಾಗ್ದಾನ ಮಾಡಿದವರಿಗೆ ಪ್ರಮಾಣಪತ್ರಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ವಿಧಾನಪರಿಷತ್ ಸದಸ್ಯ ಐವನ್ ಡಿಸೋಜ, ಕೆಪಿಸಿಸಿ ಉಪಾಧ್ಯಕ್ಷರಾದ ಎಂಎ ಗಫೂರ್, ಮಹಿಳಾ ಕಾಂಗ್ರೆಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಗೀತಾ ವಾಗ್ಳೆ, ಕಾಂಗ್ರೆಸ್ ನಾಯಕ ಉದ್ಯಮಿ ಪ್ರಸಾದ್ ರಾಜ್ ಕಾಂಚನ್, ಮಹಿಳಾ ನಾಯಕಿ ಸರಳಾ ಕಾಂಚನ್, ಜಿಲ್ಲಾ ಕಾಂಗ್ರೆಸ್ ಕಾರ್ಯಾಧ್ಯಕ್ಷರಾದ ಕಿಶನ್ ಹೆಗ್ಡೆ ಕೊಳ್ಕೆಬೈಲು, ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದ ಜ್ಯೋತಿ ಹೆಬ್ಬಾರ್, ಕಾಂಗ್ರೆಸ್ ಮುಖಂಡರಾದ ಭುಜಂಗ ಶೆಟ್ಟಿ, ರಾಘವೇಂದ್ರ ಶೆಟ್ಟಿ, ನಿತ್ಯಾನಂದ ಶೆಟ್ಟಿ ಹಾಗೂ ಇತರರು ಉಪಸ್ಥಿತರಿದ್ದರು.